ಕಾರವಾರ ಜಿಲ್ಲಾ ಆಸ್ಪತ್ರೆಯ ಸರ್ಜನ್ ಆಗಿದ್ದ ಶಿವಾನಂದ್ ಕುಡ್ತಲ್ಕರ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದರೂ ಅನಾರೋಗ್ಯದ ನೆಪ ನೀಡಿ ಆಸ್ಪತ್ರೆಯಲ್ಲಿಯೇ ಕಾಲ ಕಳೆಯುತ್ತಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಬೇಕು ಎಂದು ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ಆಗ್ರಹಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಾನಂದ ಕುಡ್ತಲ್ಕರ್ ಅವರು ಹಲವು ವರ್ಷಗಳಿಂದ ವೈದ್ಯರಾಗಿ ಕೆಲಸ ಮಾಡಿದ್ದು, ಲೋಕಾಯುಕ್ತ ಬಲೆಗೆ ಬಿದ್ದ ಬಳಿಕ ಒಂದು ದಿನ ಮಾತ್ರ ಜೈಲಿನಲ್ಲಿದ್ದರು. ಬಳಿಕ ಆರೋಗ್ಯ ಏರುಪೇರಾಗಿದೆ ಎಂದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈಗ ಹುಬ್ಬಳ್ಳಿ ಕೆಎಂಸಿ ಆಸ್ಪತ್ರೆಯಲ್ಲಿದ್ದಾರೆ. ಅವರಿಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ್ರು ಪದೇ ಪದೇ ಅನಾರೋಗ್ಯ ಎಂದು ಜೈಲಿನಲ್ಲಿ ಇರದೆ ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಇಷ್ಟೊಂದು ಅನಾರೋಗ್ಯ ಇದ್ದಿದ್ದರೆ ಇಷ್ಟು ದಿನ ಹೇಗೆ ಚಿಕಿತ್ಸೆ ಕೊಟ್ಟಿದ್ದಾರೆ, ಅವರಿಗೆ ಹೇಗೆ ಸರ್ಜನ್ ಮಾಡಿದ್ದಾರೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಪ್ರಶ್ನಿಸುತ್ತೇನೆ ಎಂದರು. 48 ಗಂಟೆ ಜೈಲಿನಲ್ಲಿ ಇದ್ದರೆ ಅಂತಹ ಅಧಿಕಾರಿಯನ್ನು ಅಮಾನತು ಮಾಡಲಾಗುತ್ತದೆ. ಆದರೆ ಕುಡ್ತಲ್ಕರ್ ಪ್ರಕರಣದಲ್ಲಿ ವಾರ ಕಳೆದರೂ ಅಮಾನತು ಮಾಡಲಿಲ್ಲ. ಯಾವುದೇ ಸರ್ಕಾರ ಬಂದರೂ ಹಣ ನೀಡಿ ಹುದ್ದೆಯನ್ನ ಕುಡ್ತಲ್ಕರ್ ಅವರು ಪಡೆಯುತ್ತಿದ್ದರು. ಆದರೆ ಲೋಕಾಯುಕ್ತ ಅಧಿಕಾರಿಗಳು ನಮಗೆ ನ್ಯಾಯ ಕೊಡಿಸಿದ್ದಾರೆ ಎಂದರು.
25-30 ವರ್ಷದಿಂದ ಡಾಕ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕಾರವಾರದಲ್ಲಿ 15 ವರ್ಷಕ್ಕೂ ಮೇಲೆ ಇಲ್ಲೇ ಒಂದು ಅಧಿಕಾರವನ್ನು ವಹಿಸಿದಂಥ ಡಾಕ್ಟರ್ ಇವರು. ಎಲ್ಲ ಪತ್ರಿಕೆದಲ್ಲಿ ಹಾಕೊಳ್ತಿದ್ರು, ನಾನು ಗಡ್ಡೆ ತೆಗೆದಿದ್ದೇನೆ, ನಾನು ಇಷ್ಟು ಸೀಸರಿಂಗ್ ಮಾಡಿದ್ದೇನೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು. ಆದರೆ ಈಗ ಲೋಕಾಯುಕ್ತರಿಗೆ ಬಲೆ ಬಿದ್ಕೊಂಡು ಕೇವಲ ಗುರುವಾರ ದಿವಸ ಅವರು ಲೋಕಾಯುಕ್ತ ಬಲೆ ಆದಾಗ ಕೇವಲ ಒಂದು ರಾತ್ರಿ, ಬರೀ ಒಂದು ರಾತ್ರಿ ಕಾರವಾರ ಬಂದಿಖಾನದಲ್ಲಿ, ಕಾರವಾರ ಕಾರಾಗೃಹದಲ್ಲಿ ಇದ್ರು ಅವ್ರು ಒಂದೇ ರಾತ್ರಿ. ಮಾರನೇ ದಿವಸ ಏನ್ ಮಾಡಿದ್ದಾರೆ, ಬೆಳಿಗ್ಗೆನೆ ನನಗೆ ಹೊಟ್ಟೆ ನೋವು ಆಗ್ತಾ ಇದೆ, ಅಸ್ತಮ ಇದೆ ಅಂತ ಹೇಳ್ಕೊಂಡು ಕಾರವಾರ ಮೆಡಿಕಲ್ ಕಾಲೇಜಿಗೆ ಮತ್ತೆ ಅಡ್ಮಿಟ್ ಆದಾಗ ಅಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅವರು ಟ್ರೀಟ್ಮೆಂಟ್ ಕೊಟ್ಟಾಗ ಅವರಿಗೆ ಶ್ವಾಸಕೋಶದ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು ಅಲ್ಲಿ ICUದಲ್ಲಿ ಅವ್ರಿಗೆ ಅಡ್ಮಿಟ್ ಮಾಡಿ ಇಟ್ಕೊಂಡ್ರು. ಆಮೇಲೆ ಅದೇ 2 ದಿವಸ ನಂತರ ಅವ್ರಿಗೆ ಮತ್ತೆ ಡಿಸ್ಚಾರ್ಜ್ ಮಾಡಿದ್ದಾರೆ, ಅವರು ಶ್ವಾಸಕೋಶ ಸರಿಯಾಗಿದೆ ಅಂತ. ಮತ್ತೆ ಹೊಟ್ಟೆ ಕಚ್ಚು, ಬೆನ್ನು ನೋವು, ಹಾಗೆ ಹೀಗೆ ಅಂತ ಹೇಳ್ಕೊಂಡು MRI scan ಇಲ್ಲ ಇಲ್ಲಿ, ನನಗೆ ಮತ್ತೆ ಭಾರಿ ತೊಂದರೆ ಆಗ್ತಾ ಇದೆ, ನನಗೆ ಪೇನ್ ಬರ್ತಾ ಇದೆ ಹಿಂದ್ಗಡೆ ಅಂತ ಹೇಳ್ಕೊಂಡು ಇವರು ಹೆಚ್ಚಿನ ಚಿಕಿತ್ಸೆಗಾಗಿ ಕಾರವಾರ KMC ಆಸ್ಪತ್ರೆಗೆ ಹುಬ್ಳಿಯಲ್ಲಿ ಮತ್ತೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಅಲ್ಲಿ ಕೂಡ ಅಲ್ಲಿಯ ಡೀನ್ ಅವರು ಗಜೇಂದ್ರ ಹೊಸಮನೆ ಅಂತ ಅವ್ರ ಬಳಿ ನಾನು ಮಾತಾಡಿದೆ, ಸರ್ ಅವ್ರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಇದ್ರೆ ಕೊಡಿ, ಇಲ್ದಿದ್ರೆ ಡಿಸ್ಚಾರ್ಜ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನಿನ್ನೆನೆ ಮೊನ್ನೆನೆ ನಾವು ಡಿಸ್ಚಾರ್ಜ್ ಮಾಡಿದ್ದೇವೆ, ಮತ್ತೆ ಹೊಟ್ಟೆ ಕಚ್ಚಿದೆ ಅಂತ ಹೇಳ್ಕೊಂಡು ಮತ್ತೆ ಬಂದಿದ್ದಾರೆ. ಒಂದ್ಸಲ ಅಸ್ತಮ ಹೇಳ್ತಾರೆ, ಮೂರ್ಛೆ ಬಿದ್ಕೊಂಡು ಬಿದ್ದಿದ್ದಾರೆ ಅಂತ ಹೇಳ್ಕೊಂಡು, ಒಂದು ಶ್ವಾಸಕೋಶ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರೆ ನಾನು ಇಷ್ಟೇ ಸರ್ಕಾರಕ್ಕೆ ಕೇಳ್ತಾ ಇದ್ದೇನೆ, ನೀವು ಇವರಿಗೆಲ್ಲ ಶ್ವಾಸಕೋಶ ಪ್ರಾಬ್ಲಮ್ ಇದೆ, ಅಸ್ತಮ ಪ್ರಾಬ್ಲಮ್ ಇದೆ, ಮತ್ತೆ ಪ್ಯಾರಲೈಸ್ ಅಟ್ಯಾಕ್ ಆಗ್ತಾ ಇದೆ, ಮತ್ತೆ ನನಗೆ ಯಾವುದೋ ಚರ್ಮ ರೋಗ ಇದೆ, ಅದು ಇದೆ ಇದೆ ಅಂತ ಹೇಳ್ಕೊಂಡು ಇವ್ರು ಅಡ್ಮಿಟ್ ಆಗ್ತಾ ಇದ್ದಾರೆ. ಹಾಗಾದರೆ ನೀವು ಇವ್ರಿಗೆ ಯಾಕೆ ಸರ್ಜನ್ ಆಗಿ ಒಂದು ಅದ್ರ ಮುಂಚೆ ದಿವಸ ಲೋಕಾಯುಕ್ತ ಬಲೆ ಆಗೋ ಮೊದಲನೇ ದಿವಸನೇ ಅವರು ಒಂದು ಸೀಸರಿಂಗ್ ಕೂಡ ಮಾಡಿದ್ದಾರೆ, ಒಂದು ಗಡ್ಡೆ ಕೂಡ ತೆಗೆದಿದ್ದಾರೆ. ಆದ್ರೆ ಇವರು ಯಾವ ರೀತಿ ಹಾಗಾದ್ರೆ ಟ್ರೀಟ್ಮೆಂಟ್ ಮಾಡಿದ್ರು? ಒಬ್ಬ ಅನ್ಫಿಟ್ ವೈದ್ಯ ಇವತ್ತು ತನಗೆ ಆರಾಮಿಲ್ಲ, ತನಗೆ ಅಸ್ತಮ ಆಗಿದೆ, ಹಾಗಾಗಿದೆ, ಈ ಶ್ವಾಸಕೋಶ ಪ್ರಾಬ್ಲಮ್ ಇದು ಇದು ಎಲ್ಲ ಹೇಳ್ತಾನೆ, ನೆವ ಮಾಡ್ತಾರೆ. ಅವ್ರು ನೆವ ಮಾಡ್ತಾರೋ, ಅವ್ರಿಗೆ ನಿಜವಾದ ರೋಗ ಇದ್ರೆ ಅವ್ರು ಹೇಗೆ ಡಾಕ್ಟರ್ ಆದ್ರು? ಜನರಿಗೆ, ಮಹಿಳೆಯರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟರು? ನಾಳೆ ಮಹಿಳೆಯರಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರಾಗಿದ್ರು? ಇದು ಒಂದು ಕ್ವಶನ್ ಮಾರ್ಕು ನಮ್ಗೆ ಈಗಾಗಲೇ ಎಲ್ಲ ಕಾರವಾರ ಜನತೆಗೆ ಕಾಣ್ತಾ ಇದೆ. ಅದಕ್ಕಾಗಿ ನಾನು ಸರ್ಕಾರ ಮಟ್ಟಕ್ಕೆ ನಾನು ಕೇಳ್ಕೊಳ್ತಾ ಇದ್ದೇನೆ, ಅನ್ನೋನ್ ಪರ್ಸನ್, ಯಾವುದೋ ಒಬ್ಬ ವ್ಯಕ್ತಿ ಆಗಲಿ, ಅವನು ಹೀಗೆ ಕೂಡ ಒಂದು ಯಾವುದೋ ಒಂದು ಅಪರಾಧ, ನಿರಪರಾಧಿ ಅಪರಾಧಿ ಹಾಕೊಂಡು ಕೂಡ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇರ್ತದೆ ಒಂದು ಕೇಸ್ ಬಗ್ಗೆ. ಅಂಥ ಒಬ್ಬ ವ್ಯಕ್ತಿ ಆ ಆಸ್ಪತ್ರೆಯಲ್ಲಿ, ಕಾಶಿ ಆಸ್ಪತ್ರೆಯಲ್ಲಿ ಬಂದ್ರೆ, ಟ್ರೀಟ್ಮೆಂಟ್ ತಗೊಂಡ್ರೆ ಅವರ ಆಸ್ಪತ್ರೆ ಇರುವ ಬಂದಿಖಾನೆಯನ್ನ ಕ್ಲೀನ್ ಮಾಡ್ಲಿಕ್ಕೆ ಕೊಡ್ತಿದ್ದಿಲ್ಲ ಅವರು. ಯಾವುದೇ ಕೂಡ ನರ್ಸ್ ಇವರಿಗೆ, ಆಯಾಗಳಿಗೆ ಕ್ಲೀನ್ ಮಾಡ್ಲಿಕ್ಕೆ ಕೊಡ್ತಿದ್ದಿಲ್ಲ. ಅವ್ರು ಹೇಳ್ತಿದ್ರಂತೆ, ಅವರೆಲ್ಲ ರೇಪಿಸ್ಟ್ಗಳು, ದುಡ್ಡು ತಿನ್ಕೊಂಡ್ ಬಂದವರು, ಮರ್ಡರ್ ಮಾಡ್ಕೊಂಡ್ ಬಂದವರು, ಹಾಫ್ ಮರ್ಡರ್ ಮಾಡ್ಕೊಂಡು ಬಂದವರು, ಗಾಂಜಾ ಮಾರ್ಕೊಂಡು ಬಂದವರು, ಅವ್ರ ರೂಮ್ ಯಾಕೆ ಕ್ಲೀನ್ ಮಾಡ್ತೀರಾ ಅಂತ ಹೇಳ್ಕೊಂಡು ಅವ್ರು ಬೈತಿದ್ರಂತೆ. ಆದ್ರೆ ಇವರು ಆ ದಿವಸ ಬಂದಿಖಾನೆಯಲ್ಲಿ ಇದ್ದಾಗ ಅಲ್ಲಿ ಯಾವುದೇ ಒಂದು ಕರ್ಟನ್ ಕೂಡ ಇಲ್ಲಾಗಿತ್ತು, ಯಾವುದೇ ಒಂದು ವಾಶ್ರೂಮ್ ಕೂಡ ಕ್ಲೀನ್ ಮಾಡಿಲ್ಲಾಗಿತ್ತು. ಆದ್ರೆ ಇವ್ರು ಬಂದಾಗ ಹೊಸ ಹೊಸ ಕರ್ಟನ್ ಕೂಡ ಹಾಕಿದ್ದಾರೆ, ಸ್ಯಾನಿಟೈಸರ್ ಇಂದ ರೂಮ್ಸ್ ಕ್ಲೀನ್ ಮಾಡಿದ್ದಾರೆ, ಬಾತ್ರೂಮ್ ಕೂಡ ಒಳ್ಳೆ ಸ್ಪೆಷಲಿಸ್ಟ್ ಬಾತ್ರೂಮ್, ಟೈಲ್ಸ್ ಎಲ್ಲ ಹೋಗಿತ್ತು, ಟೈಲ್ಸ್ ಕೂಡ ಹಾಕಿದ್ದಾರೆ. ಕಾರವಾರದ ನಾಗರಿಕರು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೂಡ ಸಲ್ಲಿಸಿದ್ರು. ಏನಂದ್ರೆ, 8 ದಿವಸ ಆಯ್ತು, ಅವರು ಆಕ್ಚುಲಿ 48 ಗಂಟೆ ಒಬ್ಬ ಸರ್ಕಾರಿ ಅಧಿಕಾರಿ ಆಗಲಿ, ಒಬ್ಬ ಸರ್ಕಾರಿ ಇಲಾಖೆಯ ಒಬ್ಬ ಯಾರೇ ಒಬ್ಬ ಆಗಲಿ, 48 ಗಂಟೆ ಇದ್ರೆ ಅವರು ಜೈಲುವಾಸವಾಗಿದ್ರೆ 48 ಗಂಟೆಯಲ್ಲಿ ಅಮಾನತು ಮಾಡ್ತಾರೆ. ಆದ್ರೆ ಒಂದು ವಾರ ಕಳೆದು ಕೂಡ ನಾನು ಯಾವಾಗಲೂ ಕೂಡ ಟ್ರಾನ್ಸ್ಫರ್ ಆಗೋದಿಲ್ಲ, ನನಗೆ ಇಲ್ಲೇ ನಾನು ರಿಟೈರ್ಡ್ ಆಗೋದು ಅಂತ ಹೇಳ್ಕೊಂಡು. ಆದರೆ ನಾನು ಇವತ್ತು ನಿಜವಾಗ್ಲೂ ನಮ್ಮ ಲೋಕಾಯುಕ್ತ SP ಸಾಹೇಬರಿಗೆ ಮತ್ತೆ DYSP ಸಾಹೇಬರಿಗೆ ಮತ್ತೆ ನಮ್ಮ ಮಾನ್ಯ ನ್ಯಾಯಾಲಯಕ್ಕೆ ನಾನು ಗೌರವಪೂರ್ವಕ ಎರಡೂ ಕೈಯಿಂದ ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಸತ್ಯ ಏನಿದೆ ಅಲ್ಲ, ಅದು ಇವತ್ತು ನಮ್ಮ ಲೋಕಾಯುಕ್ತರಾಗಲಿ ನಮ್ಮ ನ್ಯಾಯಾಲಯ ಕಾಣಿಸ್ಕೊಟ್ಟಿದೆ.
ಪ್ರಮುಖರಾದ ಸಂದೀಪ್ ನಾಯ್ಕ್, ರಮಾಕಾಂತ ಗುನಗಿ, ಚಂದ್ರಕಾಂತ್ ನಾಯ್ಕ್, ಸಂತೋಷ್ ಬಾಂದೇಕರ್, ಕಾಶಿ ಬಂಟ್, ಶಂಕರ ಗುನಗಿ, HF Doddannanavar ಇದ್ದರು. Canara Plus News, Karwar.